ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಉಪಮನ್ಯುವು ಶ್ರೀಕೃಷ್ಣನಿಗೆ ಶಿವ ಮತ್ತು ಶಿವೆಯರ ವಿಭೂತಿಗಳನ್ನು ವರ್ಣಿಸುತ್ತಾ ಈ ಅಧ್ಯಾಯದಲ್ಲಿ ಪರಮೇಶ್ವರ ಶಿವನ ಯಥಾರ್ಥ ಸ್ವರೂಪದ ವಿವೇಚನೆ ಹಾಗೂ ಅವನಿಗೆ ಶರಣಾಗುವುದರಿಂದ ಜೀವಿಯ ಶ್ರೇಯಸ್ಸಿನ ವರ್ಣನೆಯನ್ನು ಉಪಮನ್ಯುವು ಮಾಡುತ್ತಿರುವನು. ಯದುನಂದನನೇ, ಶ್ರೀಕೃಷ್ಣನಿಗೆ ಹೇಳುತ್ತಿರುವುದು, ಈ ಚರಾಚರ ಜಗತ್ತು ದೇವಾದಿದೇವ ಮಹಾದೇವನ ಸ್ವರೂಪವಾಗಿದೆ. ಆದರೆ ಪಶು ಎನಿಸಿಕೊಂಡ ಜೀವಿಯು ಭಾರಿ ಪಾಶದಿಂದ ಬಂಧಿತನಾದ ಕಾರಣ ಜಗತ್ತನ್ನು ಈ ರೂಪದಲ್ಲಿ ಅವನು ತಿಳಿಯುವುದಿಲ್ಲ. ಮಹರ್ಷಿಗಳು ಆ ಪರಮೇಶ್ವರ ಶಿವನ ನಿರ್ವಿಕಲ್ಪ ಪರಮ ಭಾವವನ್ನು ತಿಳಿಯದ ಕಾರಣ ಆ ಒಬ್ಬನನ್ನೇ, ಆ ಶಿವನನ್ನೇ ಅನೇಕ ರೂಪಗಳಲ್ಲಿ ವರ್ಣಿಸುತ್ತಾರೆ. ಕೆಲವರು ಆ ಪರಮ ತತ್ವವನ್ನು ಅವನ ಬ್ರಹ್ಮರೂಪವೆ ಪರಬ್ರಹ್ಮರೂಪವೆಂದು ಹೇಳುವರು. ಕೆಲವರು ಪರಬ್ರಹ್ಮ ರೂಪವೆಂದು ತಿಳಿಸುತ್ತಾರೆ. ಕೆಲವರು ಆದಿ ಅಂತ್ಯರಹಿತ ಉತ್ಕೃಷ್ಟ ಮಹಾದೇವ ಸ್ವರೂಪವೆಂದು ಹೇಳುತ್ತಾರೆ. ಪಂಚಭೂತಗಳು, ಇಂದ್ರಿಯಗಳು, ಅಂತಃಕರಣ ಹಾಗೂ ಪ್ರಾಕೃತ ವಿಷಯರೂಪಿ ಜಡತತ್ವವನ್ನು ಪರಬ್ರಹ್ಮವೆಂದು ಹೇಳಲಾಗಿದೆ. ಅದರಿಂದ ಇದರಿಂದ ಭಿನ್ನವಾದ ಸಮಷ್ಟಿ ಚೈತನ್ಯದ ಹೆಸರು ಪರಬ್ರಹ್ಮವಾಗಿದೆ. ಬೃಹತ್ ಮತ್ತು ವ್ಯಾಪಕವಾದ್ದರಿಂದ ಅದನ್ನು ಬ್ರಹ್ಮನೆಂದು ಹೇಳುವರು. ಭೋ, ವೇದಗಳು ಹಾಗೂ ಬ್ರಹ್ಮದೇವರ ಅಧಿಪತಿ ಪರಬ್ರಹ್ಮ ಪರಮಾತ್ಮ ಶಿವನ ಪರ ಮತ್ತು ಅಪರ ಎಂಬ ಎರಡು ರೂಪಗಳಿವೆ. ಕೆಲ ಜನರು ಮಹೇಶ್ವರ ಶಿವನನ್ನು ವಿದ್ಯಾವಿದ್ಯಾ ಸ್ವರೂಪಿ ಎಂದು ಹೇಳುತ್ತಾರೆ. ಇದರಲ್ಲಿ ವಿದ್ಯೆ, ಇಲ್ಲಿ ವಿದ್ಯಾ ಮತ್ತು ಅವಿದ್ಯಾ ಎರಡರ ಸ್ವರೂಪಿ. ಇದರಲ್ಲಿ ವಿದ್ಯೆ ಚೈತನ್ಯವಾಗಿದೆ ಹಾಗೂ ಅವಿದ್ಯೆ ಅಚೇತನವಾಗಿದೆ. ಈ ವಿದ್ಯಾವಿದ್ಯಾರೂಪಿ ವಿಶ್ವವು ಜಗದ್ಗುರು ಭಗವಾನ್ ಶಿವನ ರೂಪವೇ ಆಗಿದೆ. ಇದರಲ್ಲಿ ಸಂಶಯವಿಲ್ಲ, ಏಕೆಂದರೆ ವಿಶ್ವವು ಅವನ ವಶದಲ್ಲಿದೆ. ಭ್ರಾಂತಿ, ವಿದ್ಯೆ ಹಾಗೂ ಪರಾವಿದ್ಯೆ ಅಥವಾ ಪರಮ ಸತ್ವ ಇವು ಶಿವನ ಮೂರು ಉತ್ಕೃಷ್ಟ ರೂಪಗಳೆಂದು ತಿಳಿಯಲಾಗಿದೆ. ಪದಾರ್ಥಗಳ ವಿಷಯದಲ್ಲಿ ಇರುವ ಅನೇಕ ಪ್ರಕಾರದ ಅಸತ್ಯ ಧಾರಣೆಗಳನ್ನು ಭ್ರಾಂತಿ ಎಂದು ಹೇಳುವರು. ಯಥಾರ್ಥ ಧಾರಣೆ ಅಥವಾ ಜ್ಞಾನದ ಹೆಸರು ವಿದ್ಯೆಯಾಗಿದೆ ಹಾಗೂ ವಿಕಲ್ಪರಹಿತ ಪರಮ ಜ್ಞಾನವನ್ನು ಪರಮ ತತ್ವವೆಂದು ಹೇಳುವರು. ಪರಮ ತತ್ವವೇ ಸತ್ ಆಗಿದೆ. ಇದಕ್ಕೆ ವಿಪರೀತವಾದುದು ಅಸತ್ ಎಂದು ಹೇಳಲಾಗಿದೆ. ಸತ್ ಮತ್ತು ಅಸತ್ ಎರಡರ ಪತಿಯಾದ್ದರಿಂದ ಶಿವನನ್ನು ಸದಸತ್ಪತಿ ಎಂದು ಕರೆಯುವರು. ಇತರ ಮಹರ್ಷಿಗಳು ಕ್ಷರ ಅಕ್ಷರ ಮತ್ತು ಇವೆರಡರಿಂದ ಅತೀತ ಪರಮ ತತ್ವವನ್ನು ಪ್ರತಿಪಾದಿಸಿರುವರು. ಸಮಸ್ತ ಭೂತಗಳು ಕ್ಷರವಾಗಿವೆ ಮತ್ತು ಜೀವಾತ್ಮ ಅಕ್ಷರನಾಗಿರುವನು. ಇವೆರಡೂ ಪರಮೇಶ್ವರನ ರೂಪಗಳಾಗಿವೆ, ಏಕೆಂದರೆ ಅವನ ಅಧೀನದಲ್ಲಿವೆ. ಶಾಂತರೂಪಿ ಶಿವನು ಇವೆರಡಕ್ಕಿಂತಲೂ ಅತೀತನಾಗಿರುವನು. ಅದಕ್ಕಾಗಿ ಕ್ಷರಾಕ್ಷರ ಪರನೆಂದು ಹೇಳಲಾಗಿದೆ ಹೇಳಲಾಗಿದೆ. ಕೆಲವು ಮಹರ್ಷಿಗಳು ಪರಮ ಕಾರಣರೂಪಿ ಶಿವನನ್ನು ಸಮಷ್ಟಿ ವ್ಯಷ್ಟಿ ಸ್ವರೂಪ ಹಾಗೂ ಸಮಷ್ಟಿ ಮತ್ತು ವ್ಯಷ್ಟಿಯ ಕಾರಣನೆಂದು ಹೇಳುವರು. ಅವ್ಯಕ್ತವನ್ನು ಸಮಷ್ಟಿ ಎಂದು, ವ್ಯಕ್ತವನ್ನು ವ್ಯಷ್ಟಿ ಎಂದು ಹೇಳುವರು. ಅವೆರಡೂ ಪರಮೇಶ್ವರ ಶಿವನ ರೂಪಗಳಾಗಿವೆ, ಏಕೆಂದರೆ ಅವನ ಇಚ್ಛೆಯಿಂದಲೇ ಪ್ರವೃತ್ತವಾಗುತ್ತವೆ. ಅವೆರಡರ ಕಾರಣ ರೂಪದಿಂದ ಸ್ಥಿತನಾದ ಭಗವಾನ್ ಶಿವನು ಪರಮ ಕಾರಣನಾಗಿರುವನು. ಆದ್ದರಿಂದ ಕಾರಣವೇತ್ತರಾದ ಜ್ಞಾನಿಗಳು ಅವನನ್ನು ಸಮಷ್ಟಿ ವ್ಯಷ್ಟಿಯ ಕಾರಣವೆಂದು ತಿಳಿಸುತ್ತಾರೆ. ಕೆಲ ಜನರು ಪರಮೇಶ್ವರನನ್ನು ಜಾತಿ ವ್ಯಕ್ತಿ ಸ್ವರೂಪವೆಂದು ಹೇಳುತ್ತಾರೆ. ಯಾರ ಶರೀರದಲ್ಲಿಯೂ ಅನುವರ್ತನವಾಗುವುದೋ ಅದನ್ನು ಜಾತಿ ಎಂದು ಹೇಳಲಾಗಿದೆ. ಶರೀರದ ಜಾತಿಯ ಆಶ್ರಿತವಾಗಿರುವ ವ್ಯಾವೃತ್ತಿಯ ಮೂಲಕ ಜಾತಿ ಭಾವನೆಯ ಆಚ್ಛಾದನ ಮತ್ತು ವೈಯಕ್ತಿಕ ಭಾವನೆಯ ಪ್ರಕಾಶವಾಗುವುದು ಅದರ ಹೆಸರು ವ್ಯಕ್ತಿಯಾಗಿದೆ. ಜಾತಿ ಮತ್ತು ವ್ಯಕ್ತಿ ಎರಡು ಭಗವಾನ್ ಶಿವನ ಆಜ್ಞೆಯಿಂದ ಪರಿಪಾಲಿತವಾಗುತ್ತದೆ. ಆದ್ದರಿಂದ ಆ ಮಹಾದೇವನನ್ನು ಜಾತಿ ವ್ಯಕ್ತಿ ಸ್ವರೂಪವೆಂದು ಹೇಳಲಾಗಿದೆ. ಕೆಲ ಕೆಲವರು ಶಿವನನ್ನು ಪ್ರಧಾನ, ಪುರುಷ, ವ್ಯಕ್ತ ಮತ್ತು ಕಾಲರೂಪಿ ಎಂದು ಹೇಳುತ್ತಾರೆ. ವ್ಯಕ್ತಿಯ ಹೆಸರೇ ಪ್ರಧಾನವಾಗಿದೆ. ಜೀವಾತ್ಮನನ್ನೇ ಕ್ಷೇತ್ರಜ್ಞನೆಂದು ಹೇಳುವರು. ಮೂರು ತತ್ವಗಳನ್ನು ಜ್ಞಾನಿಗಳು ವ್ಯಕ್ತವೆಂದು ಹೇಳಿರುವರು ಮತ್ತು ಕಾರ್ಯ ಪ್ರಪಂಚದ ಪರಿಣಾಮದ ಏಕಮಾತ್ರ ಕಾರಣದ ಹೆಸರು ಕಾಲವಾಗಿದೆ. ಭಗವಾನ್ ಶಿವನು ಇವೆಲ್ಲದರ ಈಶ್ವರನು, ಪಾಲಕನು, ಧಾರಣಕರ್ತನು, ಪ್ರವರ್ತಕನು, ನಿವರ್ತಕನು, ಅವಿರ್ಭಾವ ಮತ್ತು ತಿರೋಭಾವದ ಏಕಮಾತ್ರ ಹೇತುವು ಆಗಿರುವನು. ಅವನು ಸ್ವಯಂ ಪ್ರಕಾಶನು, ಅಜನ್ಮನೂ ಆಗಿರುವನು. ಆದ್ದರಿಂದ ಆ ಮಹೇಶ್ವರನನ್ನು ಪ್ರಧಾನ ಪುರುಷ, ವ್ಯಕ್ತ, ಕಾಲರೂಪಿ ಎಂದು ಹೇಳಲಾಗಿದೆ. ಕಾರಣ ಜಗತ್ ಯಂತ್ರವನ್ನು ನಡೆಸುವವ, ಅಧಿಪತಿ ಮತ್ತು ಧಾತ ಎಂದು ತಿಳಿಸಲಾಗಿದೆ. ಕೆಲವು ಜನರು ಮಹೇಶ್ವರನನ್ನು ವಿರಾಟ್ ಮತ್ತು ಹಿರಣ್ಯ ಗರ್ಭರೂಪಿ ಎಂದು ತಿಳಿಸುತ್ತಾರೆ. ಸಮಸ್ತ ಲೋಕಗಳ ಸೃಷ್ಟಿಯ ಹೇತುವಾದವನ ಹೆಸರು ಹಿರಣ್ಯ ಗರ್ಭವಾಗಿದೆ. ವಿಶ್ವರೂಪವನ್ನು ವಿರಾಟ್ ಎಂದು ಹೇಳುತ್ತಾರೆ. ಜ್ಞಾನಿ ಪುರುಷರು ಭಗವಾನ್ ಶಿವನನ್ನು ಅಂತರ್ಯಾಮಿ ಮತ್ತು ಪರಮ ಪುರುಷನೆಂದು ಹೇಳುತ್ತಾರೆ.
ಬೇರೆ ಜನರು ಅವನನ್ನು ಪ್ರಾಜ್ಞ, ತೈಜಸ ಮತ್ತು ವಿಶ್ವರೂಪವೆಂದು ಹೇಳುವರು. ಕೆಲವರು ಅವನನ್ನು ತುರಿಯ ರೂಪಿ ಎಂದು ತಿಳಿಯುತ್ತಾರೆ, ಮತ್ತೆ ಕೆಲವರು ಸೌಮ್ಯ ರೂಪಿ ಎಂದು ತಿಳಿಸುತ್ತಾರೆ. ಅವನೇ ಮಾತಾ, ಮಾನ, ಮೇಯ ಮತ್ತು ಮಿತಿರೂಪವೆಂದು ಎಷ್ಟೋ ವಿದ್ವಾಂಸರು ಹೇಳುತ್ತಾರೆ. ಇತರ ಜನರು ಕರ್ತ, ಕ್ರಿಯ, ಕಾರ್ಯ, ಕಾರಣ ಮತ್ತು ಕರಣ ರೂಪವೆಂದು ಹೇಳುವರು. ಇತರ ಜ್ಞಾನಿಗಳು ಅವನನ್ನು ಜಾಗೃತ, ಸ್ವಪ್ನ ಮತ್ತು ಸುಷುಪ್ತಿ ರೂಪಿ ಎಂದು ತಿಳಿಸುತ್ತಾರೆ. ಕೆಲವರು ಭಗವಾನ್ ಶಿವನನ್ನು ತುರಿಯ ರೂಪನೆಂದು ಹೇಳಿದರೆ ಕೆಲವರು ತುರೀಯಾತೀತನೆಂದು ಹೇಳುವರು. ಕೆಲವರು ನಿರ್ಗುಣನೆಂದು ತಿಳಿಸಿದರೆ ಕೆಲವರು ಸಗುಣ, ಕೆಲವರು ಸಂಸಾರಿ ಎಂದು ಹೇಳಿದರೆ ಕೆಲವರು ಅಸಂಸಾರಿ, ಕೆಲವರು ಸ್ವತಂತ್ರನೆಂದು ಹೇಳಿದರೆ ಕೆಲವರು ಅಸ್ವತಂತ್ರ, ಕೆಲವರು ಅವನನ್ನು ಘೋರನೆಂದು ತಿಳಿದರೆ ಕೆಲವರು ಸೌಮ್ಯ, ಕೆಲವರು ರಾಗವುಳ್ಳವನೆಂದು, ಕೆಲವರು ವೀತರಾಗಿ, ಕೆಲವರು ನಿಷ್ಕ್ರಿಯನೆಂದರೆ ಕೆಲವರು ಸಕ್ರಿಯ, ಕೆಲವರು ಹೇಳುವಂತೆ ಅವನು ನಿರೀಂದ್ರಿಯನಾದರೆ ಕೆಲವರ ಮತದಲ್ಲಿ ಸೇಂದ್ರಿಯನು. ಒಬ್ಬನು ಧ್ರುವನೆಂದು ಹೇಳಿದರೆ ಮತ್ತೊಬ್ಬನು ಅಧ್ರುವ. ಕೆಲವರು ಸಾಕಾರನೆಂದು ಹೇಳಿದರೆ ಕೆಲವರು ನಿರಾಕಾರ. ಕೆಲವರ ಮತದಂತೆ ಅವನು ಅದೃಶ್ಯನಾದರೆ ಕೆಲವರ ಮತದಲ್ಲಿ ದೃಶ್ಯನು. ಕೆಲವರು ಅವನನ್ನು ವರ್ಣನೀಯನೆಂದರೆ ಕೆಲವರು ಅನಿರ್ವಚನೀಯನೆಂದು ಹೇಳುವರು. ಕೆಲವರ ಮತದಂತೆ ಅವನು ಶಬ್ದರೂಪನಾಗಿದ್ದರೆ ಕೆಲವರು ಶಬ್ದಾತೀತ, ಕೆಲವರು ಚಿಂತನದ ವಿಷಯನೆಂದು ತಿಳಿದರೆ ಕೆಲವರು ಅಚಿಂತ್ಯನೆಂದು ಹೇಳುವರು. ಬೇರೆ ಜನರು ಹೇಳುವಂತೆ ಅವನು ಜ್ಞಾನ ಸ್ವರೂಪನು. ಇನ್ನು ಬೇರೆಯವರು ಅವನಿಗೆ ವಿಜ್ಞಾನವೆಂಬ ಸಂಜ್ಞೆ ಕೊಡುವರು. ಕೆಲವರ ಮತದಂತೆ ಅವನು ಜ್ಞೇಯನು, ಕೆಲವರ ಮತದಲ್ಲಿ ಅಜ್ಞೇಯನು. ಕೆಲವರು ಪರನೆಂದು ಹೇಳಿದರೆ ಕೆಲವರು ಅಪರನೆಂದು ಹೇಳುವರು. ಈ ಪ್ರಕಾರ ಅವನ ವಿಷಯದಲ್ಲಿ ನಾನಾ ವಿಧದ ಕಲ್ಪನೆಗಳಿವೆ. ಈ ನಾನಾ ಪ್ರತೀತಿಗಳ ಕಾರಣದಿಂದ ಮುನಿ ಜನರು ಆ ಪರಮೇಶ್ವರನ ಯಥಾರ್ಥ ಸ್ವರೂಪವನ್ನು ನಿಶ್ಚಯಿಸಲಾರದೆ ಹೋದರು. ಸರ್ವಭಾವದಿಂದ ಆ ಪರಮೇಶ್ವರನಿಗೆ ಶರಣು ಹೋದವರೇ ಆ ಪರಮ ಕಾರಣ ಶಿವನನ್ನು ಪ್ರಯತ್ನವಿಲ್ಲದೆಯೇ ತಿಳಿಯಬಲ್ಲರು. ಯಾರಿಗೆ ಬೇರೆ ಯಾರೂ ಈಶ್ವರನಿಲ್ಲವೋ ಅಂತಹ ಸರ್ವೇಶ್ವರ, ಸರ್ವಜ್ಞ, ಪುರಾಣ ಪುರುಷ, ಮೂರು ಲೋಕಗಳ ಶಾಸಕನಾದ ಶಿವನನ್ನು ನೋಡುವ ತನಕ ಪಶು ಆದ ಜೀವವು ಪಾಶಗಳಿಂದ ಬದ್ಧನಾಗಿ ಈ ದುಃಖಮಯ ಸಂಸಾರ ಚಕ್ರದಲ್ಲಿ ಬಂಡಿಯ ಗಾಲಿಯಂತೆ ಸುತ್ತುತ್ತಾ ಇರುತ್ತಾನೆ. ಈ ದೃಷ್ಟ ಜೀವಾತ್ಮನು ಎಲ್ಲರ ಶಾಸಕ, ಬ್ರಹ್ಮದೇವರಿಗೂ ಆದಿಯಾದ ಕಾರಣ ಸಮಸ್ತ ಜಗತ್ತಿನ ರಚಯಿತ, ಸುವರ್ಣೋಪಮ ದಿವ್ಯ ಪ್ರಕಾಶ ಸ್ವರೂಪಿ ಪರಮ ಪುರುಷನ ಸಾಕ್ಷಾತ್ಕಾರ ಪಡೆದುಕೊಂಡಾಗ ಪುಣ್ಯ ಮತ್ತು ಪಾಪ ಎರಡರಿಂದಲೂ ದಾಟಿ ನಿರ್ಮಲನಾದ ಜ್ಞಾನಿ ಮಹಾತ್ಮನು ಸರ್ವೋತ್ತಮ ಸಮತೆಯನ್ನು ಪಡೆದುಕೊಳ್ಳುವನು.
ಈ ರೀತಿಯಾಗಿ ಉಪಮನ್ಯುವು ಶಿವನ ಶಿವನ ಸಮ ಯಥಾರ್ಥ ಸ್ವರೂಪದ ವಿವೇಚನೆಯನ್ನು ಹಾಗೂ ಅವನಿಗೆ ಶರಣಾಗುವುದರಿಂದ ಜೀವಿಯ ಶ್ರೇಯಸ್ಸಾಗುವುದರ ವರ್ಣನೆಯನ್ನು ಮಾಡುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.